Hello guys, welcome back to my YouTube channel. Guys, ಇವತ್ತಿನ ವಿಡಿಯೋದಲ್ಲಿ ನಾನು ಬೆಲ್ಲದ ಮಿಠಾಯಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬೆಲ್ಲದ ಮಿಠಾಯಿಗೆ ನಾನು ಕೋವಾವನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಅದು ಕೂಡ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿ ಸಿಂಪಲ್ ಆಗಿ ಮಾಡಿದ್ದೀನಿ ಆ್ಯಂಡ್ ಟೇಸ್ಟ್ ಕೂಡ ಸಕ್ಕದಾಗಿ ಬಂದಿದೆ. ಸೊ ಹೇಗೆ ಮಾಡೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನು ನೋಡಿ. ಸೊ ಫಸ್ಟ್ ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ಗೆ ನಾಲ್ಕು ಕಪ್ಪಷ್ಟಾಗುವಷ್ಟು ತೆಂಗಿನಕಾಯಿಯನ್ನು ತುರಿದು ಈ ರೀತಿ ತೆಗೆದುಕೊಂಡಿದ್ದೀನಿ ನಾನು. ಅದನ್ನು ಮಿಕ್ಸಿ ಮಾಡ್ಕೊಂಡ್ಮೇಲೆ ನೋಡಿ, ನೀವೇ ನೋಡ್ತಾ ಇರ್ಬೋದು. ಸೊ ನೀಟಾಗಿ ಈ ರೀತಿ ನಾನು ಮಿಕ್ಸಿಯನ್ನು ಮಾಡ್ಕೊಂಡಿದ್ದಾಗಿದೆ. ಆ್ಯಂಡ್ ಇದನ್ನು ನಾವು ತುಪ್ಪದಲ್ಲಿ ಹುರ್ಕೋಬೇಕು. ಸೊ ಅದಕ್ಕೆ ಮುಂಚೆ ಒಲೆ ಮೇಲೆ ಒಂದು ಬಾಣಲಿಯನ್ನು ಇಟ್ಟು ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪ ಕರಗಿದ ಮೇಲೆ ತುರಿದಿರುವಂತಹ ಕಾಯಿಯನ್ನು ತುಪ್ಪದಲ್ಲಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಫ್ರೈ ಮಾಡುವಾಗ ತುಂಬ ಬ್ರೌನ್ ಆಗೋವರೆಗೂ ನೀವು ಇದನ್ನ ಫ್ರೈ ಮಾಡೋದು ಬೇಕಿಲ್ಲ. ಸೊ ಜಸ್ಟ್ ತುಪ್ಪದ ಸ್ಮೆಲ್ ಬರಬೇಕು ಆ್ಯಂಡ್ ಕಾಯಿಯ ಹಸಿ ವಾಸನೆ ಹೋಗುವವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಸೊ ನೆಕ್ಸ್ಟ್ ಅದಾದ್ಮೇಲೆ ಒಂದು ಎರಡೂವರೆ ಕಪ್ಪಷ್ಟು ಬೆಲ್ಲವನ್ನ ಸೇರಿಸ್ಕೊಳ್ಳಿ. ನಾನು ಒಂದು ಎರಡೂವರೆ ಕಪ್ಪಷ್ಟು ಬೆಲ್ಲವನ್ನ ಸೇರಿಸ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಇದನ್ನ ನೀವು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಇದನ್ನ ಕೈ ಆಡಿಸ್ಕೊಳ್ತಾ ಬರಬೇಕು ಈ ರೀತಿ. ಸೊ ನಿಧಾನಕ್ಕೆ ನಾವು ಮಾಡ್ತಾ ಇರೋದ್ರಿಂದ ಏನಾಗುತ್ತೆ, ಬೆಲ್ಲ ಕೂಡ ನಿಧಾನಕ್ಕೆ ಅದು ಮೆಲ್ಟ್ ಆಗ್ತಾ ಬರುತ್ತೆ. ಸೊ ಯಾರಿಗಿಷ್ಟ ಇರಲ್ಲ ಹೇಳಿ ಬೆಲ್ಲದ ಮಿಠಾಯಿ? ಸೊ ಕೊಬ್ಬರಿ ಮಿಠಾಯಿ ಅಂತ ಹೇಳಿದ್ರೆ ಅದ್ರಲ್ಲಿ ಬೆಲ್ಲದ ಮಿಠಾಯಿ ಮತ್ತೆ ಸಕ್ಕರೆ ಮಿಠಾಯಿ ಅಂತ ಎರಡು ಬರುತ್ತೆ. ಸೊ ಸಕ್ಕರೆ ಯೂಶುವಲಿ ತಿಂದ್ರೆ ಶುಗರ್ ಇರೋದ್ರಿಂದ ಸೊ ಬೆಲ್ಲವನ್ನ ನಾವು ಆಲ್ಟರ್ನೇಟ್ ಆಗಿ ಬಳಸ್ಕೊಂಡು ತಿನ್ಬೋದು. ಸಕ್ಕರೆ ಮಿಠಾಯಿಗಿಂತನೂ ಬೆಲ್ಲದ ಮಿಠಾಯಿ ತುಂಬಾನೇ ಟೇಸ್ಟಿ ಆಗಿರುತ್ತೆ. ಸೊ ನೋಡಿ, ಇವಾಗ ಇದು ನೀಟಾಗಿ ಮಿಕ್ಸ್ ಆಗಿದೆ. ಸೊ ಇವಾಗ ನಾವು ಕೋವವನ್ನ ರೆಡಿ ಮಾಡ್ಕೊಂಡ್ ಬರೋಣ ಬನ್ನಿ. ಸೊ ಫಸ್ಟ್ ನಾನು ಏನ್ ಮಾಡಿದ್ದೀನಿ, ಸ್ವಲ್ಪ ತುಪ್ಪವನ್ನ ಹಾಕೊಂಡು ಅದಕ್ಕೆ ಒಂದು ಕಾಲ್ ಕಪ್ಪಷ್ಟು ಹಾಲನ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಮಿಲ್ಕ್ ಪೌಡರ್ ಅನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನೀಟಾಗಿ ಒಂದ್ಸಲ ಗಂಟಿಲ್ಲದ ರೀತಿಯಲ್ಲಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಇದನ್ನ ನೀವು ಈ ರೀತಿ ತಿರುವಾಕೊಳ್ತಾ ಬರಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರುವಾಗ ಏನಾಗುತ್ತೆ, ಒಂದ್ ರೀತಿ ಪೇಸ್ಟ್ ಆಗಿ ನೆಕ್ಸ್ಟ್ ಅದು ತುಂಬಾ ಗಟ್ಟಿ ಆಗೋಕೆ ಶುರುವಾಗ್ಬಿಡುತ್ತೆ. ನೀವು ಲೋ ಫ್ಲೇಮಲ್ಲೇ ನೀವು ಈ ರೀತಿ ರೆಡಿ ಮಾಡ್ಕೋಬೇಕು. ಸೊ ನೋಡ್ತಾ ಇರ್ಬೋದು ನೀವೇನೆ. ಸೊ ಇವಾಗ ನಮಗೆ ಕೋವಾ ರೆಡಿ ಆಗಿದೆ. ಹೋಮ್ ಹೋಮ್ ಮೇಡ್ ಕೋವಾ ಮನೆಯಲ್ಲೇ ಮಾಡ್ಕೊಂಡಿರುವಂತಹದ್ದು. ಸೊ ನಾವು ಈ ಕೋವಾನ ಆಡ್ ಮಾಡ್ಕೊಂಡು ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಬೆಲ್ಲದ ಮಿಠಾಯಿ ರುಚಿ ಅಂತೂ ಎಕ್ಸ್ಟ್ರಾ ಟೇಸ್ಟೇ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸಖತ್ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಕೋವಾವನ್ನ ಹಾಕೊಳ್ತಾ ಇದ್ದೀನಿ. ಸೊ ಕೋವಾ ನೀವು ದುಡ್ಡು ಕೊಟ್ಟು ತರಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡೇ ನೀವು ಮಾಡ್ಕೊಳ್ಬೋದು. ನೋಡಿ, ಇವಾಗ ಬೆಲ್ಲ ಮತ್ತೆ ಕೊಬ್ಬರಿ ಏನು ಮಿಕ್ಸ್ ಆಗಿತ್ತು, ಸೊ ಅದಕ್ಕೆ ನಾನು ಕೋವಾವನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕೋವಾ ಕೂಡ ಒಂದಕ್ಕೊಂದು ನೀಟಾಗಿ ಇಲ್ಲಿ ಬೆಲ್ಲದ ಜೊತೆ ಹೊಂದ್ಕೊಂಡು ಮೆಲ್ಟ್ ಆಗಬೇಕು. ಸೊ ಅಲ್ಲಿವರೆಗೂ ನೀವು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ನಿಮಗೆ ಆ ಟೆಕ್ಸ್ಚರೇ ಗೊತ್ತಾಗ್ತಾ ಹೋಗುತ್ತೆ. ಸೊ ನೀಟಾಗಿ ಮಿಕ್ಸ್ ಆದ್ಮೇಲೆ ನೀವು ಒಂದು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ನೀವು ಇದಕ್ಕೆ ಏಲಕ್ಕಿ ಪೌಡರು, ಸ್ವಲ್ಪ ಲಾಸ್ಟಲ್ಲಿ ನೀವು ಸ್ವಲ್ಪ ತುಪ್ಪವನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಸ್ವೀಟನ್ನು ಮಾಡುವಾಗ ಏಲಕ್ಕಿ ಪೌಡರ್ ಮೇಯ್ನಾಗಿ ಬೇಕೇ ಬೇಕು, ಇಲ್ಲ ಅಂತ ಹೇಳಿದರೆ ಅದರ ಟೇಸ್ಟಿ ಅಂತೂ ಮಿಸ್ ಮಾಡ್ಕೊಳ್ತೀವಿ ಅಂತಲೇ ಹೇಳ್ಬೋದು, ಪರ್ಫೆಕ್ಟ್ ಟೇಸ್ಟೇ ಸಿಗಲ್ಲ. ಸೊ ಹಾಗಾಗಿ ಇವಾಗ ನೋಡಿ ರೆಡಿ ಆಗಿದೆ. ಆ್ಯಂಡ್ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಒಂದು ಹಂತಕ್ಕೆ ಇದು ರೆಡಿ ಆಗಿರಬೇಕು. ಸೊ ನೆಕ್ಸ್ಟ್ ಏನು ಮಾಡಿ ಇದನ್ನು ಅಂತ ಹೇಳಿದರೆ, ಒಂದು ಬೌಲ್ ಅಥವಾ ನಿಮಗೆ ಯಾವ ಶೇಪಲ್ಲಿ ಬೇಕು ಅಂತ ಹೇಳಿದರೆ ಆ ಒಂದು ಶೇಪ್ ತಟ್ಟೆಗಾದರೂ ಹಾಕಿ, ಇಲ್ಲ ಅಂತ ಹೇಳಿದರೆ ಈ ರೀತಿ ಟ್ರೇ ಏನಾದರೂ ಇತ್ತು ಅಂತ ಹೇಳಿದರೆ ಟ್ರೇಯಲ್ಲಿ ಈ ರೀತಿ ನೀಟಾಗಿ ಅದರೊಳಗಡೆ ತಟ್ಟೋ ರೀತಿ ಮಾಡಿಕೊಂಡು ನೀಟಾಗಿ ಲೆವೆಲ್ ಮಾಡ್ಕೊಳ್ಳಿ. ಕೆಳಗಡೆ ನೀವು ಅಮುಕಿ ಹಾಕಬೇಕು, ಇಲ್ಲ ಅಂತ ಹೇಳಿದರೆ ಸಡಿಲ್ವಾಗಿದ್ರೆ ಏನಾಗುತ್ತೆ, ಅದಷ್ಟು ನೀಟಾಗಿ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡಿ ಹಾಕಿ ಒಂದು ಟೂ ತ್ರೀ ಅವರ್ಸ್ ಬಿಟ್ಬಿಡಿ. ಸೊ ಟೂ ತ್ರೀ ಅವರ್ಸ್ ಬಿಟ್ಟ ಮೇಲೆ ನೋಡಿ ಕಂಪ್ಲೀಟಾಗಿ ಅದು ಸೆಟ್ ಆಗಿರುತ್ತೆ. ನೆಕ್ಸ್ಟ್ ಇವಾಗ ತಟ್ಟೆಗೆ ಡೈರೆಕ್ಟ್ ಹಾಕೋರಿದ್ರೆ ಏನು ಮಾಡಿ ಅಂತ ಹೇಳಿದರೆ, ತಟ್ಟೆಯಲ್ಲಿ ಸ್ವಲ್ಪ ತುಪ್ಪವನ್ನು ಸವರಿ ಹಾಕಿ, ಇಲ್ಲಾಂದರೆ ಈ ರೀತಿ ಪೇಪರ್ ಬಳಸಿದ್ರೆ ಬೆಟರ್, ಏನು ತೊಂದರೆ ಇಲ್ಲ. ಇವಾಗ ನೋಡಿ ಕಟ್ ಮಾಡಿಕೊಂಡು ಪೀಸಸ್ ಆಗಿ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಂಡು ಪೀಸಸನ್ನು ರೆಡಿ ಮಾಡ್ಕೊಳ್ಳಿ. ಸೊ ಇವಾಗ ನೋಡಿ ರೆಡಿ ಆಗಿದೆ ಪರ್ಫೆಕ್ಟ್ ಆಗಿರುವಂತಹ ಆ್ಯಂಡ್ ಟೇಸ್ಟಿ ಆಗಿರುವಂತಹ ಬೆಲ್ಲದ ಮಿಠಾಯಿ. ಸೊ ನಾವು ಕೋವಾವನ್ನು ಹಾಕಿರೋದ್ರಿಂದ ಇದರ ಟೇಸ್ಟ್ ಅಂತೂ ಒಂದು ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಮನೇಲಿ ಕೂಡ ನೀವು ಟ್ರೈ ಮಾಡಿ. ಆ್ಯಂಡ್ ಸಿಂಪಲ್ ಆಗಿ ಇದೆ, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿದೆ. ಹೇಗೆ ಬಂತು, ಇಷ್ಟ ಆಯ್ತಾ ಅಂತೇಳಿ ಕಮೆಂಟ್ ಮಾಡೋದನ್ನ ಮರೆಯೋದು ಬೇಡ. ಸೊ ಹೀಗೆ ಇಷ್ಟ ಆಗ್ತಾ ಇದ್ರೆ ವಿಡಿಯೋವನ್ನು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.